ದುಷ್ಕರ್ಮಿಗಳ ತಂಡವೊಂದು ಮನೆಗೆ ತಡರಾತ್ರಿ ಅಕ್ರಮವಾಗಿ ನುಗ್ಗಿ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಲು ಮುಂದಾದ ವೇಳೆ ತಂಡದ ಸದಸ್ಯನೊಬ್ಬನನ್ನು ಸ್ಥಳೀಯರು ಹಿಡಿದು ಹಿಗ್ಗಾಮುಗ್ಗಾ ಥಳಿಸಿ ಪೊಲೀಸರಿಗೆ ಒಪ್ಪಿಸಿದ ಘಟನೆ ಹೊನ್ನಾವರ ತಾಲೂಕಿನ ಚಂದಾವರ ಜನತಾ ಕಾಲೋನಿಯಲ್ಲಿ ಸೋಮವಾರ ತಡರಾತ್ರಿ ನಡೆದಿದೆ. ಚಂದಾವರದ ಜನತಾ ಪ್ಲಾಟ್ ಕೇರಿಯ ಫೈಸಲ್ ಅವರ ಮನೆಯ ಮೇಲೆ ಸೋಮವಾರ ತಡರಾತ್ರಿ ಮಾರಕಾಸ್ತ್ರಗಳಿಂದ ದಾಳಿ ನಡೆದಿದೆ. ದಾಳಿಯಲ್ಲಿ ಚಂದಾವರ ಫೈಸಲ್ ಹಸನ್ ಖಾನ್ 30 ವರ್ಷ, ಫರಾಯಿನ್ ಫೈಸಲ್ ಖಾನ್ 26 ವರ್ಷ ಗಾಯಗೊಂಡಿದ್ದಾರೆ. ಹಳಕಾರದ ರಫೀಕ್ ಹಜರತ್ ಸಾಬ್ 25 ವರ್ಷ, ಅಲ್ತಾಫ್ ಹುಸೇನ್ ಸಾಬ್ 26 ವರ್ಷ, ನಿಹಾಲ್ ಹಮ್ಮಾ ಶೇಖ್ 22 ವರ್ಷ, ಅಬ್ದಾನ್ ಅಜ್ನರ್ ಖಾನ್ 20 ವರ್ಷ, ಶಫಿ ರಹೀಂ ಶೇಖ್ 38 ವರ್ಷ, ಬಾಬಾ ಸಾಹೇಬ್ ಮಾಮು ಸಾಬ್ 25 ವರ್ಷ, ಇಮ್ಯಾಜ್ ನಹೀಂ ಸಾಬ್ 26 ವರ್ಷ, ಶಾಹಿಲ್ ಹಜರತ್ ಸಾಬ್ 20 ವರ್ಷ, ಹನೀಫ್ ರಫೀಕ್ ಸಾಬ್ 20 ವರ್ಷ, ಸಮೀರ್ ಅಜ್ನರ್ ಸಾಬ್ ಖಾನ್ 28 ವರ್ಷ, ಇಸಾಕ್ ಪೀರ್ ಖಾನ್ 20 ವರ್ಷ, ಶಫಿ ಮುನೀರ್ 25 ವರ್ಷ, ಚಂದಾವರದ ಅಖಿಲ್ ಖಾದಿರ್ ಖಾಜಿ 45 ವರ್ಷ, ಕುಮಟಾದ ಬಾಬು 40 ವರ್ಷ, ಮೊಹಮ್ಮದ್ ಅರ್ಮಾನ್ ಅಬ್ದುಲ್ ರಜಾಕ್ 25 ವರ್ಷ ದಾಳಿ ನಡೆಸಿದ ಆರೋಪಿಗಳಾಗಿದ್ದಾರೆ. ಕುಮಟಾದ ಹಳಕಾರದ ಸುಮಾರು 15ರಿಂದ 20 ಯುವಕರು ಬೈಕ್ ಮೂಲಕ ಆಗಮಿಸಿ ಜನತಾ ಪ್ಲಾಟಿನಲ್ಲಿರುವ ಫೈಸಲ್ ಹಸನ್ ಖಾನ್ ಅವರ ಮನೆಯ ಮೇಲೆ ಕಲ್ಲುಗಳನ್ನು ತೂರಿದ್ದಾರೆ. ಶಬ್ದ ಆಗಿರುವುದನ್ನು ಕೇಳಿ ಬೆಚ್ಚಿಬಿದ್ದ ಫೈಸಲ್ ಮತ್ತು ಕುಟುಂಬದ ಸದಸ್ಯರು ಮನೆಯ ಬಾಗಿಲು ತೆರೆದು ನೋಡಿದಾಗ ಅಂಗಳದಲ್ಲಿ ಸುಮಾರು 15ರಿಂದ 20 ಬೈಕ್ಗಳು ನಿಂತಿರುವುದು ಕಂಡುಬಂದಿದೆ. ಬೈಕ್ ಮೂಲಕ ಬಂದ ಯುವಕರ ಕೈಯಲ್ಲಿ ಲಾಂಗ್ ಮಚ್ಚು, ಚೂರಿ, ದೊಣ್ಣೆ ಹಿಡಿದಿರುವುದನ್ನು ಕಂಡು ಭಯಗೊಂಡ ಫೈಸಲ್ ಬಾಗಿಲು ಹಾಕಲು ಪ್ರಯತ್ನ ಮಾಡಿದಾಗ ಒಮ್ಮೆಲೆ ದಾಳಿ ನಡೆಸಿದ ಯುವಕರ ತಂಡ ಫೈಸಲ್ನನ್ನು ಹೊರಗೆಳೆದು ದೊಣ್ಣೆಯಿಂದ ಹೊಡೆದಿದ್ದಾರೆ. ಅಲ್ಲದೆ ಚಾಕುವಿನಿಂದ ಬೆನ್ನಿಗೆ ಎಡಭಾಗಕ್ಕೆ ಇರಿದಿದ್ದಾರೆ. ಆಗಲೇ ಚೀರಿಕೊಂಡ ಫೈಸಲ್ ಮತ್ತು ಮನೆಯ ಸದಸ್ಯರ ಚೀರಾಟ ಕೇಳಿಕೊಂಡ ಅಕ್ಕಪಕ್ಕದ ಮನೆಯವರು ದೌಡಾಯಿಸಿ ಬಂದು ದುಷ್ಕರ್ಮಿಗಳನ್ನು ಹಿಡಿಯಲು ಪ್ರಯತ್ನ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಅಕ್ಕಪಕ್ಕದ ಜನರ ಮೇಲೂ ಹಲ್ಲೆ ನಡೆಸಲು ಯತ್ನಿಸಿದ ಗುಂಪಿನ ಸದಸ್ಯರು ಬೈಕೇರಿ ಪರಾರಿಯಾಗಿದ್ದಾರೆ. ಅವರ ಗುಂಪಿನಲ್ಲಿದ್ದ ಒಬ್ಬ ಯುವಕ ಮಾತ್ರ ಸ್ಥಳೀಯರ ಕೈಗೆ ಸಿಲುಕಿ ಸಖತ್ ಗೂಸಾ ತಿಂದಿದ್ದಾನೆ. ಬಳಿಕ ಆತನನ್ನು ಪೊಲೀಸರ ವಶಕ್ಕೆ ಒಪ್ಪಿಸಿದ ಸ್ಥಳೀಯರು ಇಂಥ ಘಟನೆ ಮರುಕಳಿಸದಂತೆ ಪೊಲೀಸ್ ಇಲಾಖೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದ್ದಾರೆ. ನವೆಂಬರ್ 11ರಂದು ಮಧ್ಯಾಹ್ನ ಚಂದಾವರದ ಶೇಡಿಮನೆ ಘಟ್ಟದ ಮನೆಯ ಬೀಗರ ಊಟಕ್ಕೆ ಫೈಸಲ್ ಮತ್ತು ಅವರ ಪತ್ನಿ ತೆರಳಿದ್ದರು. ಈ ಕಾರ್ಯಕ್ರಮಕ್ಕೆ ಹಳಕಾರದ ಸಜ್ಜಾದ್ ಬೇಗ್ ಎಂಬಾತ ಕೂಡ ಬಂದಿದ್ದ. ಈ ಮಧ್ಯೆ ಸಜ್ಜಾದ್ ಬೇಗ್ ಫೈಸಲ್ ಪತ್ನಿಗೆ ಮೊಬೈಲ್ ನಂಬರ್ ಕೊಡುವಂತೆ ಹೇಳಿದ್ದನಂತೆ. ಇದರಿಂದ ಕೆರಳಿದ ಫೈಸಲ್ ಮೊಬೈಲ್ ನಂಬರ್ ಕೇಳುವ ಸಜ್ಜಾದ್ನಿಗೆ ಪ್ರಶ್ನೆ ಮಾಡಿ ತನ್ನ ಪತ್ನಿಯ ಮೊಬೈಲ್ ನಂಬರ್ ನಿನಗೇಕೆ ಬೇಕು ಎಂದು ಕೇಳಿದಾಗ ಇಬ್ಬರಲ್ಲಿ ಮಾತಿನ ಚಕಮಕಿ ನಡೆದಿದೆ. ಈ ಪ್ರಕರಣ ಕುಮಟಾ ಠಾಣೆ ಮೆಟ್ಟಿಲೇರಿತ್ತು. ಇಬ್ಬರು ಪರಸ್ಪರ ದೂರು ನೀಡಿ ನಂತರ ಬಗೆಹರಿಸಿಕೊಳ್ಳುವ ನಿರ್ಣಯಕ್ಕೆ ಬಂದಿದ್ದರು. ಆದರೆ ಅಂದೇ ರಾತ್ರಿ ಇದ್ದಕ್ಕಿದ್ದಂತೆ ಸಜ್ಜಾದ್ ಬೆಂಬಲಿಗರು ಫೈಸಲ್ ಮನೆಗೆ ಬಂದು ದಾಂಧಲೆ ಎಬ್ಬಿಸಿದ್ದಾರೆ. ಅಲ್ಲದೆ ಫೈಸಲ್ ಖಾನ್ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿದ್ದಾರೆ. ಈ ಪ್ರಕರಣ ಚಂದಾವರ ಜನರನ್ನ ಬೆಚ್ಚಿ ಬೀಳಿಸಿದೆ. ಕಳೆದ ಕೆಲವು ತಿಂಗಳುಗಳಿಂದ ಚಂದಾವರ ಭಾಗದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದ್ದು, ಠಾಣೆಯಲ್ಲಿ ದೂರು ಸ್ವೀಕರಿಸುತ್ತಿಲ್ಲ ಎಂಬ ದೂರುಗಳು ಬಲವಾಗಿ ಕೇಳಿಬಂದಿವೆ. ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡುವಲ್ಲಿ ಪೊಲೀಸ್ ಇಲಾಖೆ ಸೂಕ್ತ ಕ್ರಮ ವಹಿಸಬೇಕೆಂದು ಚಂದಾವರ ಜನತಾ ಪ್ಲಾಟ್ ಕೇರಿಯ ಜನರು ಆಗ್ರಹಿಸಿದ್ದಾರೆ.